ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಫ್ರಾಡ್ ಸಂಖ್ಯೆ ಹೆಚ್ಚಾಗುತ್ತಿದ್ದು, RAT ಎನ್ನುವಂತಹ ರಿಮೋಟ್ ಆಕ್ಸೆಸ್ ಟೂಲ್ಸ್ ಎನ್ನುವಂತಹ ಒಂದು ತಂತ್ರಜ್ಞಾನವನ್ನು ಬಳಸಿಕೊಂಡು ಆಂಡ್ರಾಯ್ಡ್ ಆ್ಯಪ್ಗಳನ್ನು ಸಿದ್ಧಪಡಿಸಿ WhatsApp ಮೂಲಕ ನೀವು ಬ್ಯಾಂಕ್ನಲ್ಲಿ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರಿಗೆ APK Android package files ಅನ್ನುವಂಥ ಒಂದು ಸಂದೇಶವನ್ನು ಕಳಿಸ್ತಾರೆ.
ಆ ಸಂದೇಶವನ್ನು ತಾವು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬರುವಂಥ ಸಂದೇಶಗಳು ಸೈಬರ್ ವಂಚಕರ ಮೊಬೈಲ್ಗೆ ವರ್ಗಾವಣೆ ಆಗ್ತದೆ. ಇದರ ಕೂಡಲೇ ಸೈಬರ್ ವಂಚಕರು ಬ್ಯಾಂಕ್ನಿಂದ OTPಯನ್ನು ಪಡೆದುಕೊಂಡು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ತಮ್ಮ ಖಾತೆಗೆ ಕನ್ನ ಹಾಕಿ ಹಣವನ್ನು ಅವರ ಅಕೌಂಟಿಗೆ ವರ್ಗಾವಣೆ ಮಾಡಿಕೊಳ್ತಾರೆ.
ಇದಲ್ಲದೆ ಕೂಡ ನಿಮ್ಮ ಮೊಬೈಲ್ ನಂಬರನ್ನು ಸೈಬರ್ ವಂಚಕರು ಫಾರ್ವರ್ಡೆಡ್ ಮಾಡಿಕೊಂಡು ಹಣವನ್ನು ಲೂಟಿ ಮಾಡ್ತಾರೆ. ಒಂದು ವೇಳೆ ನಿಮ್ಮ ನಂಬರ್ ಏನಾದರೂ ಫಾರ್ವರ್ಡ್ ಆಗಿದೆ ಅಂತ ತಿಳ್ಕೊಳ್ಬೇಕಾದ್ರೆ *#67# ನಂಬರ್ಗೆ ಡಯಲ್ ಮಾಡಿ. ಒಂದು ವೇಳೆ ಫಾರ್ವರ್ಡ್ ಆಗಿದ್ದರೆ ನಿಮಗೆ ಬರುವಂಥ ಮಾಹಿತಿಗಳನ್ನು, ಸಂದೇಶಗಳನ್ನು ಸೈಬರ್ ವಂಚಕರು ಪಡೆದುಕೊಳ್ಳುವುದು ನಿಶ್ಚಿತ.
ಇದಕ್ಕೆ ಏನು ಮಾಡಬೇಕಂತ ಹೇಳಿದರೆ #002 ಈ ನಂಬರನ್ನು ಡಯಲ್ ಮಾಡಿದರೆ ನಿಮ್ಮ ಸರ್ವಿಸ್ಗಳು ಯಾವುದು ಯಾವುದಕ್ಕೆ ಫಾರ್ವರ್ಡ್ ಆಗಿದೆಯೋ ನಿಮ್ಮ ನಂಬರ್ ಅದೆಲ್ಲವೂ ಡಿಸೇಬಲ್ ಆಗ್ತದೆ.
ಒಂದು ವೇಳೆ ನೀವು APK ಫೈಲನ್ನು ಡೌನ್ಲೋಡ್ ಮಾಡಿದ್ದೇ ಆದಲ್ಲಿ ನಿಮ್ಮ ಮೊಬೈಲನ್ನು ಸ್ವಿಚ್ ಆಫ್ ಅಥವಾ ಫ್ಲೈಟ್ ಮೋಡಿಗೆ ಇಟ್ಟು ಬ್ಯಾಂಕ್ನವರನ್ನು ಸಂಪರ್ಕ ಮಾಡಿ ನಿಮ್ಮ ಖಾತೆಯನ್ನು ಸ್ಥಗಿತಗೊಳಿಸ್ಬೋದು. ಇಲ್ಲವಾದಲ್ಲಿ cyber crime ರಿಪೋರ್ಟಿಂಗ್ ಪೋರ್ಟಲ್ 1930 ನಂಬರಿಗೆ ಕರೆ ಮಾಡ್ಬೋದು. ಈ ಕರೆಯು ಸಂಪೂರ್ಣವಾಗಿ ಉಚಿತವಾಗಿದ್ದು, ಸ್ಥಳೀಯ ಭಾಷೆಯಲ್ಲಿ ನಿಮ್ಮ ದೂರುಗಳ ಬಗ್ಗೆ ವಿಚಾರಿಸಿಕೊಂಡು ದೂರನ್ನು ದಾಖಲಿಸಿಕೊಂಡು ಮುಂದಿನ ಕ್ರಮದ ಬಗ್ಗೆ ಸೈಬರ್ ಅಧಿಕಾರಿಗಳು ಮಾಹಿತಿಯನ್ನು ನೀಡ್ತಾರೆ. ಇನ್ನೊಂದು ಹೇಳೋದಾದರೆ, ಅಪರಿಚಿತ ವ್ಯಕ್ತಿಗಳಿಂದ ಬರುವಂಥ ಯಾವುದೇ ಸಂದೇಶಗಳನ್ನು ಕ್ಲಿಕ್ ಮಾಡಬೇಡಿ ಹಾಗೂ ಮೊಬೈಲ್ ಸೆಟ್ಟಿಂಗ್ಸ್ನಲ್ಲಿ ಅನ್ನೋನ್ ಆ್ಯಪ್ ಇನ್ಸ್ಟಾಲೇಷನನ್ನು ಡಿಸೇಬಲ್ ಮಾಡಿ.